ನಮಸ್ಕಾರ ಫ್ರೆಂಡ್ಸ್, ಇಂದು ನಾವು ಕರ್ನಾಟಕ ಚಲನಚಿತ್ರರಂಗದ ಹಾಟ್ಸ್ಪಾಟ್ ಅಂತಲೇ ಕರೆಸಿಕೊಳ್ಳುವಂತಹ ಮಹದೇವಪುರದ ಕಡೆ ಹೋಗೋಣ ಬನ್ನಿ. ಈ ಮಹದೇವಪುರ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿದ್ದು ಸಂಪೂರ್ಣ ಗ್ರಾಮೀಣ ಸೊಗಡಿನಿಂದ ಕೂಡಿರುವಂಥ ಪ್ರದೇಶವಾಗಿದೆ. ಒಟ್ಟಾರೆ ಶ್ರೀರಂಗಪಟ್ಟಣ ನೀರಾವರಿಯಿಂದ ತುಂಬಿ ತುಳುಕುತ್ತಿದ್ದು ವ್ಯವಸಾಯಕ್ಕೆ ಯೋಗ್ಯವಾದಂತಹ ತಾಲೂಕಾಗಿದೆ. ಇಲ್ಲಿ ಬರುವಂತಹ ಹಸಿರುಮಯ ಪ್ರದೇಶ ಎಲ್ಲರ ಕಣ್ತುಂಬುತ್ತೆ. ನೋಡಿ, ನಾವು ಕಾರ್ನಲ್ಲಿ ಹೋಗಬೇಕಾದ್ರೆ ಹೇಗೆ ರಸ್ತೆಯ ಬದಿಗಳಲ್ಲಿ ಹಸಿರು ತುಂಬಿದಂತಹ ಭತ್ತದ ನಾಟಿ ಮಾಡಿರುವಂಥ ದೃಶ್ಯ ಹೇಗೆ ಕಂಗೊಳಿಸ್ತಾ ಇದೆ ಅಂತ ಈಗ ಕಾಣಿಸ್ತಾ ಇದೆ ನೋಡಿ. ರಸ್ತೆಯ ಇಕ್ಕಲೆಗಳಲ್ಲಿ ತೆಂಗಿನ ಮರಗಳು ಮತ್ತು ಸೊಗಸಾಗಿ ಬೆಳೆದಿರುವಂತಹ ಭತ್ತದ ಪೈರು. ಇದೇ ಮಹದೇವಪುರದ ಶೂಟಿಂಗ್ ಸ್ಪಾಟ್. ಇಲ್ಲಿ ಕರ್ನಾಟಕದ ಅನೇಕ ಚಿತ್ರಗಳಾದಂತಹ ಸಿಪಾಯಿ ಇರ್ಬೋದು, ಚಂದನದ ಗೊಂಬೆ, ಕರ್ಪೂರದ ಗೊಂಬೆ, ಮನಮೆಚ್ಚಿದ ಹುಡುಗಿ, ನಂಜುಂಡಿ ಕಲ್ಯಾಣ, ರೌಡಿ MLA, ಉಪ್ಪಿಟ್ಟು, ಸೂರಪ್ಪ, ಹೀಗೆ ನಾನಾ ಚಲನಚಿತ್ರಗಳು ಚಿತ್ರೀಕರಣಗೊಂಡಿದ್ದು ಅವು ಯಶಸ್ವಿಯನ್ನು ಸಹ ಕಂಡಿವೆ. ಈ ಪ್ರದೇಶ ಚಲನಚಿತ್ರ ತೆಗೆಯೋರಿಗೆ ಮಾತ್ರ ಹಾಟ್ಸ್ಪಾಟ್ ಆಗಿಲ್ಲದೆ ನಮ್ಮಂಥ ನಿಮ್ಮಂಥ ನೇಚರನ್ನು ಇಷ್ಟಪಡುವಂಥ ಪ್ರತಿಯೊಬ್ಬ ಜನರಿಗೂ ಹಾಟ್ಸ್ಪಾಟ್ ಆಗಿದೆ. ಇದನ್ನು ನೋಡುವುದೇ ಒಂದು ಭಾಗ್ಯ. ನಾವು ಮಲೆನಾಡಿನಲ್ಲಿ ನೋಡುವಂತಹ ಅಮೋಘ ದೃಶ್ಯಗಳನ್ನು ನಮ್ಮ ಈ ಬಯಲು ಸೀಮೆಯಲ್ಲೇ ನೋಡ್ಬೋದಾಗಿದೆ. ಕಾವೇರಿಯ ನದಿ ತೀರ ಇರ್ಬೋದು, ಮರ ಗಿಡಗಳಿರ್ಬೋದು, ಸುತ್ತ ಹಸಿರಿನಿಂದ ತುಂಬಿದಂತಹ ಪ್ರದೇಶ ಇರ್ಬೋದು, ಇದೆಲ್ಲವೂ ಸಹ ಪ್ರಕೃತಿ ಪ್ರಿಯರನ್ನು ಆಕರ್ಷಿಸುತ್ತಲ್ಲಿ ಎರಡು ಮಾತಿಲ್ಲ. ಇಲ್ಲೇ ಕಾವೇರಿ ನದಿ ತೀರದಲ್ಲೇ ಕಾವೇರಿ ಬೋರೆ ದೇವರ ದೇವಸ್ಥಾನವೂ ಸಹ ಇದೆ. ಬನ್ನಿ, ಅದನ್ನು ಒಂದ್ಸಲ ವಿಸಿಟ್ ಮಾಡೋಣ.
ಇಲ್ಲಿ ಕಾವೇರಿ ಬೋರೆ ದೇವರ ದೇವಸ್ಥಾನ ಮತ್ತು ಅಕ್ಕಪಕ್ಕದಲ್ಲಿ ಗಣಪತಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವನ್ನು ಸಹ ನೋಡ್ಬೋದಾಗಿದೆ. ನಾನು ಮತ್ತು ನಮ್ಮ ಮನೆಯವರೆಲ್ಲರೂ ಆ ಕಾವೇರಿ ಬೋರೆ ದೇವರ ದರ್ಶನವನ್ನು ಪಡೆದು ಕಾವೇರಿ ತೀರ ಹೇಗಿರ್ಬೋದು ಎಂಬ ಕುತೂಹಲದಿಂದ ಕಾವೇರಿ ತೀರದ ಕಡೆ ಹೊರಟ್ವಿ. ಇಲ್ಲಿನ ಕಾವೇರಿ ನದಿ ತೀರದ ವರ್ಣನೆಯನ್ನು ನಾನು ಬಾಯಿಂದ ವರ್ಣನೆ ಮಾಡಿದ್ರೆ ಸಾಲದು, ನೀವೇ ಬಂದು ನೋಡಬೇಕು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಮಹದೇವಪುರಕ್ಕೆ ಹೋಗುವಂತಹ ರಸ್ತೆ ಮಾರ್ಗ. ಇಲ್ಲಿ ಕಾವೇರಿ ನದಿಗೆ ಒಂದು ಚೆಕ್ ಡ್ಯಾಮನ್ನು ನಿರ್ಮಿಸಲಾಗಿದೆ. ಅದು ಸಹ ವೃತ್ತಾಕಾರದಲ್ಲಿ ಕಟ್ಟಿರುವಂಥದ್ದಾಗಿದ್ದು, ಇದರ ಮೇಲೆ ಒಂದು ನದಿಯ ತೀರದಿಂದ ಇನ್ನೊಂದು ತೀರದವರೆಗೆ ನಡೆದುಕೊಂಡು ಹೋಗ್ಬೋದಾಗಿದೆ. ಆ ರೀತಿ ಇದನ್ನು ಕಟ್ಟಲಾಗಿದೆ. ಇದರಲ್ಲಿ ನೀರು ತುಂಬ ಶೇಖರಣೆಗೊಂಡು ಸಣ್ಣ ಸಣ್ಣ ಜಲಪಾತವನ್ನೇ ಸೃಷ್ಟಿ ಮಾಡ್ತವೆ. ಹೊಳೆಯ ಮಧ್ಯಭಾಗದಿಂದ ನೋಡಿದಾಗ ಈ ಪ್ರದೇಶ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ನೋಡ್ಬೋದು. ಇದರೆಲ್ಲದರಿಂದಲೇ ಇರ್ಬೋದು ಇದನ್ನು ಹಾಟ್ಸ್ಪಾಟ್ ಅಂತ ಕರೆಯೋದು. ಅದರಲ್ಲೂ ಚಿತ್ರೀಕರಣದ ಹಾಟ್ಸ್ಪಾಟ್ ಅಂತ ಏನಕ್ಕೆ ಕರೀತಾರೆ ಅನ್ನೋದು ನಮ್ಮ ಈ ದೃಶ್ಯಾವಳಿಯಿಂದ ತಿಳ್ಕೊಬೋದಾಗಿದೆ.
It's not a game, it's a rage thing.
ನಾನು ಮೊದಲನೇ ಹೇಳಿದ್ನಲ್ಲ, ಇದೊಂದು ಚೆಕ್ ಡ್ಯಾಮ್ ಅಂತ ಅಂದ್ಬಿಟ್ಟು. ಇಂದು ಬೇಸಿಗೆಯಾಗಿರೋದ್ರಿಂದ ಮಳೆಗಾಲ ಕಡಿಮೆ ಇದ್ದು ಹೊಳೆಯ ನೀರು ಸಹ ಕಡಿಮೆ ಇದ್ದರಿಂದ ನಾವು ಆ ಚೆಕ್ ಮೇಲೆ ಸುತ್ತಾಡ್ಕೊಂಡು ಆರಾಮಾಗಿ ಬಂದ್ವಿ. ಈ ಚೆಕ್ ಡ್ಯಾಮ್ ಸುಮಾರು 3 ಕಿಲೋಮೀಟ್ರು ಇರಬೇಕು ಅಂತ ಅನಿಸುತ್ತೆ. ಇದನ್ನು ಒಂದು ಬದಿಯಿಂದ ಇನ್ನೊಂದು ಬದಿಗೆ ಹೋಗಬೇಕಾದ್ರೆ 6 ಕಿಲೋಮೀಟರ್ ಕಾಲ್ನಡಿಗೆಯಿಂದಲೇ ಹೋಗಬೇಕಾಗುತ್ತೆ. ಒಂದು ಕಾಲುನಡಿಗೆಯಿಂದ ಹೋಗೋದು ಸಹ ಒಂದು ಒಳ್ಳೆಯ ಅನುಭವವನ್ನು ಕೊಡುತ್ತೆ ಅಂತ ಹೇಳ್ಬೋದು. ಈಗ ಕಾಣಿಸ್ತಾ ಇದೆ ನೋಡಿ, ಇದು ರಾಮಸ್ವಾಮಿ ಅಣೆಕಟ್ಟು ಅಂತ ಹೇಳಿ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಚೆಕ್ ಡ್ಯಾಮಿನಿಂದ ನೀರು ಬಂದು ಈ ಡ್ಯಾಮಿನ ಮುಖಾಂತರ ಹೊರಗಡೆ ನೀರು ಹೋಗುತ್ತೆ. ಇದರಿಂದ ಸಾವಿರಾರು ಎಕರೆ ಭೂಮಿಗೆ ನೀರನ್ನು ಉಣಿಸಲಾಗ್ತಾ ಇದೆ. ಇದರಿಂದ ರೈತರ ಬದುಕು ತುಂಬ ಹಸನಾಗಿರೋದನ್ನು ಕಾಣ್ಬೋದು. ಇಲ್ಲಿಂದ ನಾವು ಮಹದೇವಪುರ ಗ್ರಾಮಕ್ಕೆ ಹೋಗೋಣ. ಆ ಗ್ರಾಮೀಣ ಜನತೆ ಮತ್ತು ಗ್ರಾಮ ಯಾವ ರೀತಿ ಇದೆ ಎಂಬುದನ್ನು ಒಂದು ಸ್ವಲ್ಪ ತಿಳಿದುಕೊಳ್ಳೋಣ. ಬೋರೆ ದೇವರ ದೇವಸ್ಥಾನದಿಂದ ಬರಬೇಕಾದ್ರೆ ಅಲ್ಲಿ ಸಿಗುವ ಶಾಂತಿಕೊಪ್ಪಲು ಎಂಬ ಗ್ರಾಮದ ಬಳಿ ನಾವು ಎಡದ ಕಡೆ ಟರ್ನ್ ತಗೊಂಡ್ರೆ ನಂತರ ಸಿಗುವುದೇ ಮಹದೇವಪುರ. ನೋಡಿ, ಇದು ಮಹದೇವಪುರಕ್ಕೆ ಕಟ್ಟಲಾಗಿರುವಂತಹ ಅಡ್ಡ ಸೇತುವೆ. ಇದರ ಮುಖಾಂತರನೇ ನಾವು ಮಹದೇವಪುರಕ್ಕೆ ಹೋಗಬೇಕಾಗತ್ತೆ. ಇದು ಸುಮಾರು ಅರ್ಧ ಕಿಲೋಮೀಟ್ರು ಉದ್ದ ಇರಬಹುದು ಅನ್ನಿಸುತ್ತೆ. ಇದಾದ ನಂತರ ಸಿಗುವುದೇ ಮಹದೇವಪುರ.
It's not a game, it's a rage thing.
ಇಲ್ಲಿ 2 ಸಿನಿಮಾ ಬಂಗಲೆಗಳಿದ್ದು ಇಲ್ಲಿ ಸಾಕಷ್ಟು ಚಿತ್ರೀಕರಣ ನಡೆದಿದೆ ಎಂದು ತಿಳಿದುಬರುತ್ತದೆ. ಕನ್ನಡದ ನೂರಾರು ಚಿತ್ರಗಳು, ತಮಿಳು, ತೆಲುಗು ಎಲ್ಲ ಚಿತ್ರಗಳ ಚಿತ್ರೀಕರಣ ಈ ಬಂಗಲೆಗಳಲ್ಲಿ ನಡೆದಿದೆ. ಆದರೆ ನಾನು ಕಾರಣಾಂತರಗಳಿಂದ ತೋರಿಸಲು ಆಗದೆ ನಾನು ಮನೆ ಕಡೆ ಹೊರಡಬೇಕಾಗಿದೆ. ಸಮಯದ ಅಭಾವದಿಂದ ನಾನು ಇಲ್ಲಿಗೆ ಇದನ್ನು ಮೊಟಕುಗೊಳಿಸಿ ನಾನು ಮನೆ ಕಡೆ ಹೊರಡಬೇಕಾಗಿದೆ. ನಮಸ್ಕಾರ.